ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ 17. mysuru ನಗರದ ಪುರಭವನದ ಮುಂಭಾಗದಲ್ಲಿ ಕಾವೇರಿ ನೀರಿಗಾಗಿ ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಹಲವಾರು ದಿನಗಳಿಂದ ನಡೆಯುತ್ತಿರುವ ನಿರಂತರ ಧರಣಿಗೆ ಇಂದು ಬೆಳಗಾವಿಯ KANNADA ರಕ್ಷಣಾ ವೇದಿಕೆಯವರು ಬೆಂಬಲವನ್ನು ಸೂಚಿಸಿ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ಗೌಡ ಜೆಪಿ, ಬೆಳಗಾವಿ KANNADA ವೇದಿಕೆಯ ಕೆಂಪಣ್ಣ ಚೌಕಾಶಿ, ಬಸವರಾಜು ಪಂಚನಟ್ಟಿ, ವಸಂತ್ ರಾತೋಳಿ, ಕೆಂಪಯ್ಯ she Puranik, Siddu Kindi, Mugur Nanjundaswamy, R Srinivas, MJ Suresh Gowda, ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವರಕೋಡು ಕೃಷ್ಣೇಗೌಡ, ಡಿ ಮಹೇಶ್ ಕುಮಾರ್, ಮೆಲ್ಲಹಳ್ಳಿ ಮಹದೇವಸ್ವಾಮಿ ರವರು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಎಲ್ಲಿಯ ತನಕ ಹೋರಾಟ? ಕಾವೇರಿ.
ಇದು ಕಾವೇರಿ ನದಿ ನೀರು ನಮ್ಮ ನಾಡಿನ ಜೀವನಾಡಿ. ಇದು ಎಲ್ಲರಿಗೂ ಮಹತ್ವಾಕಾಂಕ್ಷೆ ಆದದ್ದ ನೀರು ಮೇನ್ ಬೇಕು. ಈ ನೀರು ಇಡೀ ನಮ್ಮ mysuru ಜಿಲ್ಲೆ ಆಗಲಿ, KARNATAKAದ ಹಲವು ಜಿಲ್ಲೆಗಳು ಈಗ 134 ತಾಲೂಕು ಬರಗಾಲದ ಘೋಷಣೆ ಮಾಡಿದ ರಾಜ್ಯ ಸರ್ಕಾರದವರು. ಇತ್ತೆಲ್ಲ ಬರಗಾಲ ಇದ್ರೂ ಅವ್ರಿಗೆ ನೀರು ಹೆಚ್ಚಾಗಿ ಮಹಾಪೂರ ಬರಾಕತ್ತೈತಿ ತಮಿಳ್ನಾಡದವ್ರಿಗೆ. ಅಂಥ ಸಂದರ್ಭದೊಳಗೆ ನಮ್ಮ ನೀರು ಬಿಡ್ತಾರಂತಂದ್ರೆ ನಾವು ಹೋರಾಟಗಾರರು ಎಲ್ಲರೂ ಕೂಡ್ಕೊಂಡು ಇದು ನಮ್ಮ ನೀರು ನಾವು ತಮಿಳ್ನಾಡಕ್ಕೆ ನಾವು ಬಿಡಂಗಿಲ್ಲ ಅಂತೇಳಿ ನಾವೊಂದು ಎಚ್ಚರಿಕೆ ಸಂದೇಶ ಕೊಡ್ತೀವಿ. ಈಗ ಕಳೆದ ಇವರು ಇಲ್ಲಿ ಕಾವೇರಿ ಹೋರಾಟ ಕ್ರಿಯಾ ಸಮಿತಿಯವರು 40-45 ದಿನಗಳ ಅಂತ ನಿರಂತರ ಹೋರಾಟ ಮಾಡ್ಕೊತ ಬಂದಿದ್ದಾರೆ. ಅದಕ್ಕೆ ನಾವು ನಮ್ಮ ಉತ್ತರ KARNATAKAದೊಳಗೆ ಬೆಳಗಾಂ ಜಿಲ್ಲೆ, ಗೋಕಾಕು ಆ ಕಡೆ ಈ ಕಡೆ ಎಲ್ಲ ನಾವು ಎಲ್ಲೆಲ್ಲ ಒಂದು ಹತ್ತಾರು ಸಲ ಹೋರಾಟ ಮಾಡಿದ್ದೀವಿ. ಆದರೂ ಸರ್ಕಾರದವರು ಅದನ್ನೇ ಮಧ್ಯಸ್ಥಿಕೆ ವಹಿಸಿ ಪ್ರಧಾನಿಯವರಿಗೆ ಮನವರಿಕೆ ಮಾಡಿಕೊಟ್ಟು, ಏನೋ ನಮ್ಮ ಸುಪ್ರೀಂ ಕೋರ್ಟಿನ ನ್ಯಾಯಾಧಿಕರಣ ಐತಿ, ನ್ಯಾಯಾಧಿಕರಣ ಒಳಗೆ ಒಂದು ಯೋಗ್ಯ ತೀರ್ಪು ಕೊಡೋದವರೆಗೆ ನಾವು ಈ ಹೋರಾಟ ನಿರಂತರವಾಗಿ ಹೋರಾಟ ಮಾಡೋಣ. ನಮ್ಮ ರಕ್ತ ಹೋದ್ರೂ ಚಿಂತಿಲ್ಲ, ನಾವು ಕಾವೇರಿ ನೀರನ್ನ ಒಂದು ಹನಿ ತಮಿಳ್ನಾಡಕ್ಕೆ ಬಿಡಂಗಿಲ್ಲ ಅಂತ ನಾವು ಈ ಸಂದರ್ಭದೊಳಗೆ ಈ ಎಲ್ಲ ಹೋರಾಟಗಾರರಿಗೆ ನಾವು ಇವತ್ತು ಬೆಳಗಾವಿಯಿಂದ ಬಂದ ನಮ್ಮ KANNADA ರಕ್ಷಣಾ ವೇದಿಕೆಯ ಎಲ್ಲ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರುಗಳು ಕೂಡ್ಕೊಂಡು ಬಂದು ನಾವೊಂದು ಬೆಂಬಲ ಸುತ್ತ ಪಡತ್ತೀವಿ. ಇನ್ನೂ ಇದು ನಿರಂತರ ಎಷ್ಟೇ ದಿನ ಹೋದ್ರೂ ನಾವು ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ. ನಾವು ಗಡಿ ಭಾಗದಿಂದ ಅವ್ರನ್ನೂ ಇಲ್ಲಿ ಬಂದು ಇನ್ನೂ ನಾವು ಹೋರಾಟ ಮಾಡ್ತೀವಿ. ಈ ಹಿಂದೆ ಕೆಲವೊಂದು ಸಾರಿ ಅಲ್ಲಿ ಯಾವ್ದು ಮಂಡ್ಯ ಕಡೆ ಯಾರು ಬಂದು ನಾವು ಹೋರಾಟ ಮಾಡಿದ್ವಿ, ಅಲ್ಲಿ ಎಲ್ಲ ರೈತರಿಗೆ ಯಾರೋ ಬೆಂಬಲ ಕೊಟ್ಟಿದ್ವಿ. ಇದೊಂದು ಎಲ್ಲ ಏನು KANNADA ಪರ ಸಂಘಟನೆಗಳ ಒಕ್ಕೂಟದವರು, ಆಮೇಲೆ ಆಟೋ ಎಲ್ಲ ಏನು ವಿವಿಧ ಪರ ಸಂಘಟನೆಗಳದವ್ರು ಮಾಡಾಕತ್ತಿದಾರಲ್ಲ, ಇದು ನಮ್ಮ ಹಕ್ಕೈತಿ. ಇದನ್ನ ನಾವು ನಿರಂತರವಾಗಿ ನಾವು ಅವರಿಗೆ ನೀರು ಕೊಡಲ್ದಂಗ ನಮ್ಮ ರಾಜ್ಯ ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಡ್ತು ಅಂತ ಈ ಸಂದರ್ಭದೊಳಗೆ ನಾವು ಹೇಳ್ತಾ ಇದ್ವಿ.
ನಿಮ್ಮ ಊರಿನಲ್ಲೇ ಅಧಿವೇಶನ ನಡೀತು, ಬೆಳಗಾವಿ ಅಧಿವೇಶನ.
ಬೆಳಗಾವಿಯಲ್ಲಿ ಅಧಿವೇಶನ ನಡೀತು.
ಅಲ್ಲಿ ನಾವು ಕೆಲವೊಬ್ಬರು ಹೋರಾಟ ಮಾಡಿದ್ವಿ, ಮನವಿನೂ ಕೊಟ್ಟಿದ್ವಿ CMಗೆ. ಈ ಕಾವೇರಿ ನದಿ ನೀರದ್ದು ಏನೈತಲ್ಲ ಅದನ್ನ ತಮಿಳ್ನಾಡಿಗೆ ಬಿಡಬೇಡ ಅಂತ ನಾವು ನಮ್ಮ ಸಂಘಟನೆ ವತಿಯಿಂದ ಮನವಿನೂ ಕೊಟ್ಟಿದ್ದೀವಿ ಅಲ್ರಿ. ಅದಕ್ಕೆ ನಾವು ಮುಂದೆ ನಾವು ಇನ್ನೊಂದು ಕ್ಯಾಬಿನೆಟ್ ಒಳಗೆ ನಾವು ಡಿಸ್ಕಸ್ ಮಾಡಿ ನೀವು ಸೂಕ್ತ ತಿಳಿಸ್ತೀವಿ ಅಂತೇಳಿ ಲೆಟರ್ ಮುಖಾಂತರ ತಿಳಿಸ್ತೀವಿ ಅಂತ ಅವ್ರು ಹೇಳಿದ್ದಾರೆ CM ಅವರವರು. ಅಲ್ಲೂ ನಾವು ಹೋರಾಟ ಮಾಡಿದ್ವಿ, ಮನವಿನೂ ಮಾಡಿ ಕೊಟ್ಟಿದ್ದೀವಿ ಅವರಿಗೆ ಈಗಾಗಲೇ.
ನಮ್ಮ ಹೆಸರು?
ನಾ ಕೆಂಪಣ್ಣ ಚೌಕಾಸಿ, ರಾಜ್ಯಾಧ್ಯಕ್ಷರು, ಕನ್ನಡ ರಕ್ಷಣಾ ವೇದಿಕೆ, ಬೆಳಗಾಂ ಜಿಲ್ಲೆ.
ಹೋರಾಟಗಾರರು, ಕಾರ್ಮಿಕ ಪರ ಹೋರಾಟಗಾರರ ಮೇಲೆ ನೂರಾರು ಸಾವಿರಾರು ಕೇಸ್ಗಳಿದೆಯಲ್ಲ, ಅದನ್ನ ವಾಪಸ್ ತಗೊಳ್ಳಿ. ರೈತರು ಬೆಳೆದು ಬಂದ ಅನ್ನ ತಿಂತೀರಿ, ರೈತರಿಗೆ ಮೋಸ ಮಾಡುವಂತ ಕೆಲಸ ಮಾಡ್ತೀರಿ. ಈ ಒಂದು ಹೋರಾಟಗಾರರು ಇಲ್ಲ ಅಂದ್ರೆ KARNATAKA ದೇಶನೇ ಇಲ್ಲ, ಭಾರತ ದೇಶನೇ ಇಲ್ಲ, ಎಲ್ಲರನ್ನು ಮಾರಾಟ ಮಾಡ್ಕೋತೀರಿ. ಈ ಒಂದು ಮಾನ ಮರ್ಯಾದೆ ಇದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಈ ಕೂಡಲೇ ಹೋರಾಟಗಾರರ ಮೇಲೆ ಇರುವಂತ ಕೇಸ್ಗಳನ್ನ ವಾಪಸ್ ತಗೊಳ್ಳಿ. ನಾವು ನಿಮ್ಮನ್ನ KARNATAKAದ ರಾಜ್ಯದಲ್ಲಿ ನೀರಿನ ರಕ್ಷಣೆ ಮಾಡಕ್ಕೋಸ್ಕರ ನಿಮ್ಮನ್ನು ಕೂರ್ಸಿರೋದಲ್ಲಿ, ನಾಡು ನುಡಿಯ ರಕ್ಷಣೆ ಮಾಡಕ್ಕೋಸ್ಕರ ನಿಮ್ಮನ್ನು ಕೂರ್ಸಿರೋದು. ನೀವು ಆ ಕೆಲಸ ಮಾಡ್ಲಿಲ್ಲ ಅಂದ್ಮೇಲೆ ರಾಜ್ಯ ಆಳಕ್ಕೆ ನಾಲಾಯಕ್ ನಾಲಾಯಕ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಧ್ಯಕ್ಷರಾದಂತ ಕೆಂಪಣ್ಣ ಚೌಕಶಿ ಅವರು, ಅವ್ರ ಜೊತೆಗೆ ಬಸವರಾಜ್ ಅವರು, ಬಸವರಾಜ್ ಪಂಜನೆಟ್ಟಿ, ಯಶವಂತ್ ಅವರು, ಸಿದ್ದು ಉಪ್ಪಿಂಡಿ ಮತ್ತು ಅನೇಕರು mysuru ನಮ್ಮ ಸಹೋದರರು ಕಾವೇರಿ ನೀರು ವಿಚಾರವಾಗಿ ಧರಣಿ ನಡೆಸ್ತಾ ಇದ್ದಾರೆ. ನಾವು ಇಲ್ಲಿ ಬೆಳಗಾವಲ್ಲಿ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ, ನಾವು ಮೈಸೂರಿಗೆ ಹೋಗಿ ಅವ್ರ ಬೆಂಬಲ ಕೊಡಬೇಕು, ಅವ್ರು ನಡೆಸ್ತಾ ಇರುವಂತ ಧರಣಿಗೆ ನಾವು ಶಕ್ತಿ ತುಂಬಬೇಕು ಅಂತ ಹೇಳಿ ಅವರು ಇವತ್ತು ನೇರವಾಗಿ ಬೆಳಗಾವಿಯಿಂದ ಇಲ್ಲಿ ಬಂದಿದ್ದಾರೆ. ಬೆಳಿಗ್ಗೆಯಿಂದ ನಮ್ಮ ಜೊತೆ ಧರಣಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈಗ ತಿಳಿದು ಮೊನ್ನೆ ನಡೀತಾ ಇರುವಂತ ಅಧಿವೇಶನದಲ್ಲಿ ಕನ್ನಡ ರಕ್ಷಣಾ ವೇದಿಕೆಯಿಂದ ಇವರು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಅವರಿಗೆ. ಏನಂತ, ಹರಿತಾ ಇರೋ ನೀರನ್ನ ದಯವಿಟ್ಟು ನಿಲ್ಲಿಸಿ, ನೀರ್ ಬಿಡಬೇಡಿ ಅಂತ ಹೇಳಿ ಮನವಿ ಮಾಡಿದ್ದಾರೆ. ಅವರು ಇವ್ರಿಗೆ ಪ್ರಾಮಿಸ್ ಮಾಡಿದ್ದಾರೆ, ನಾವು ಆ ಕೆಲಸ ಮಾಡ್ತೀವಿ ಅಂತ. ಆ ಕೆಲಸ ಮಾಡೋದಿರ್ಲಿ, ಅದ್ರ ಬಗ್ಗೆ ಒಂದು ನಿಮಿಷ ಯೋಚನೆನೂ ಕೂಡ ಅವ್ರು ಮಾಡಿರೋದಿಲ್ಲ. ಈ ಕಾವೇರಿ ನೀರು ಯಾವಾಗ ನ್ಯಾಯಮಂಡಳಿ ತೀರ್ಪು ನೀಡ್ತೋ ಮತ್ತೆ ಅಲ್ಲಿ ಸುಪ್ರೀಂ ಕೋರ್ಟ್ ಅದನ್ನ ಎತ್ತಿಡಿತೋ, ಜನರು ಬೆಂಗಳೂರು ಬಂಧನ ಮಾಡಿದ್ರು. ಎಲ್ಲ ಕನ್ನಡ ಪರ ಸಂಘಟನೆ ಮುಖಂಡರುಗಳು ಸೇರಿ KARNATAKA ಬಂದ್ ಮಾಡಿದ್ವಿ. ಈ ಒಂದು ಏನು ಒಂದು ಗಲಾಟೆ ಆಗ್ತಾ ಇದೆ, ಇದು ಹೆಚ್ಚಿನ ರೀತಿಯಲ್ಲಿ ಆಗತ್ತೆ ಅನ್ನುವ ಏಕೈಕ ಉದ್ದೇಶದಿಂದ ಶಿವಮೊಗ್ಗದಲ್ಲಿ ನಮ್ಮ ಸರ್ಕಾರದವರು ಗಲಾಟೆ ಮಾಡಿಸ್ತಾರೆ. ಎಲ್ಲಿ? ಶಿವಮೊಗ್ಗದಲ್ಲಿ ಡೈವರ್ಷನ್ ಮಾಡೋಕ್ಕೋಸ್ಕರ. ಇದೇನ್ ಯಾರಿಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅವರು. ಅವರು 1 ರೂಪಾಯಿ ಕೆಲಸ ಮಾಡ್ತಾ ಇಲ್ಲ ಕಾವೇರಿ ನೀರು ನಿಲ್ಸಕ್ಕೆ. ನಾವು ಅವತ್ತಿಂದ ಹೇಳ್ತಾ ಇದ್ದೀವಿ, ಖುದ್ದಾಗ ಅವ್ರು ನೀರ್ ಬಿಡ್ತಾ ಇದ್ದಾರೆ. ಬರ್ಲಿ ಇವತ್ತು ಯಾರಾದ್ರೂ ಒಬ್ರು ಸಚಿವರು, ಒಬ್ರು ಶಾಸಕರು ಕಾಂಗ್ರೆಸ್ನವರು ಮತ್ತು ಮುಖ್ಯಮಂತ್ರಿ ಆದಿಯಾಗಿ ಯಾರಾದ್ರೂ ಒಬ್ರು ಇದನ್ನ ಕಾವೇರಿ ತೀರ್ಪನ್ನ ಖಂಡಿಸಿದಾರಾ? ಎಲ್ಲಾದ್ರೂ ನೋಡಿದೀರಾ, ಕೇಳಿದೀರಾ? ಯಾರಾದ್ರೂ ನೋಡಿದೀರಾ ನೀವು, ಕೇಳಿದೀರಾ? ಅವರು ಯಾರು ಖಂಡಿಸಲೇ ಇಲ್ಲ. ಅಂದ ಮೇಲೆ ಖುದ್ದಾಗಿ ನೀರು ಬಿಡ್ತಾ ಇದ್ದಾರೆ ಅಂತ ಅರ್ಥ. ನಮ್ಮ DK Shivakumar ಅವರು ಉಪಮುಖ್ಯಮಂತ್ರಿಗಳು ಕಾವೇರಿ ನೀರು ವಿಚಾರವಾಗಿ ಏನೇನು ತಿಳ್ಕೊಂಡಿಲ್ಲ ವಿಷಯ, ಏನೇನೋ ಮಾತಾಡ್ತಾರೆ, ಅರ್ಧಂಬರ್ಧ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಇನ್ನೂ ಒಂದ್ಸಲ ಹೇಳ್ತೀನಿ, ಈಗಾಗಲೇ 5 ಸಲ ಹೇಳ್ತೀನಿ, 6 ಸಲ ಹೇಳ್ತಾ ಇದ್ದೀನಿ. ಉಪಮುಖ್ಯಮಂತ್ರಿ DK Shivakumar ಅವರೇ, ದೇವೇಗೌಡರ ಮನೆಗೆ ಹೋಗಿ ಕಾವೇರಿ ಬಗ್ಗೆ ತಿಳ್ಕೊಳ್ಳಿ ಸರ್. ಅಲ್ಲಿ ಏನ್ ಸಮಸ್ಯೆ ಇದೆ? ಕಾವೇರಿ ಡ್ಯಾಮ್ ಅಲ್ಲಿ ಎಷ್ಟು ಅಡಿ ನೀರು ತುಂಬತ್ತೆ, 100 ಅಡಿ ಕೆಳಗಾದ್ಮೇಲೆ ನೀರು ಎಷ್ಟು ಅಡಿ ಕುಡಿಯಕ್ಕೆ ನೀರು ಸಿಗತ್ತೆ, ಎಷ್ಟು ಅಡಿ ಸಿಗೋದಿಲ್ಲ. ಆಮೇಲೆ 1974ರಲ್ಲಿ ಆಯ್ತು, ಏನು ಬ್ರಿಟಿಷ್ ಕಾಲದಲ್ಲಿ ಆಗಿದ್ದಂತ ಅಗ್ರಿಮೆಂಟ್ ಮುಗಿದೋಗಿದೆ. ಇಂಥ ವಿಚಾರಗಳನ್ನ ಮೊದಲು ತಿಳ್ಕೊಳ್ಳಿ, ತಿಳ್ಕೊಂಡ ಆಮೇಲೆ ನೀವು ಹೇಳಿಕೆ ನೀಡಿ, ಮಾತಾಡಿ. ಹಾಗಾಗಿ ಇವತ್ತು ನಾವು ಯಾವುದೇ ಕಾರಣಕ್ಕೂ ಕೂಡ ಕಾವೇರಿ ನೀರು ನಿಲ್ಲವರೆಗೂ ಕೂಡ, ತಮಿಳುನಾಡಿಗೆ ಏನ್ ಹರಿತಾ ಇದೆ ಅಲ್ಲಿ ನಿಲ್ಸೋವರೆಗೂ ಕೂಡ ನಾವು ಈ ಹೋರಾಟವನ್ನ ಧರಣಿ ಮುಂದುವರಿಸ್ತೀವಿ ಅಂತ ಹೇಳ್ತಾ, ನಮ್ಮ ಸಹೋದರರು ಬೆಳಗಾವಿಯಿಂದ ಬಂದಿದ್ದಾರೆ, ಅವರಿಗೆ ಮತ್ತೊಮ್ಮೆ ಸ್ವಾಗತ ಮತ್ತು ಅವರಿಗೆ ನಾನು ಅಭಿನಂದನೆಗಳು ಮತ್ತು ವಂದನೆಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ಈ ಧರಣಿ ಮುಂದುವರಿಯುತ್ತೆ. ಜೈ ಜೈ KARNATAka ಮಾತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.